ಪಾಪ ಸಿದ್ದರಾಮಯ್ಯ ನೋಡ್ರಿ, ಅದೇನು ಕಾಲೇನೋ ಏನೋ ಆಗೈತಿ. ಶತ್ರು ಸಮ ಅದು ಮಾಡಿದ ಎರಡು ತಿಂಗಳಿಗೆ ಸಿದ್ದರಾಮಯ್ಯ ಕಾಲಿದಾಯ್ತು ನೋಡ್ರಿ, ಕೇರಳದಾಗ ಮಾಡ್ಸ್ಯಾರ ಸಿದ್ದರಾಮಯ್ಯ. ಅದಕ್ಕೆ ಕಾಲಿದು ಆಗೈತಿ. ನನ್ನ ವಿರುದ್ಧ ಆಗೋದಿಲ್ಲ ರೀ. ನನ್ನ ಜಾತಕದಾಗ ಯಾವ ಚಾಡಿ ಚಿಪಾಟಿ ನಡೀದಿಲ್ಲ, ಅಷ್ಟು ಗಟ್ಟಿಮುಟ್ಟ ಐತಿ ನನ್ನ ಜಾತಕ. ನಂದು ಮಾಡ್ಸ್ಯಾರ ಕೇರಳದಾಗ, ರಾಜರಾಜೇಶ್ವರಿ ದೇವಸ್ಥಾನದಾಗ ಯತ್ನಾಳ್ ನಾಶ ಆಗ್ಲತ್ ಮಾಡ್ಸ್ಯಾರ. ಹಿಂದಕ್ಕೆ ಹುಬ್ಳ್ಯಾಗೂ ಒಂದು ಮಾಡ್ಸ್ಯಾರ ಯಾಗ. ಹ್ಞೂ ಇಲ್ಲಿ ಒಂದು ಯಾಗ ಆಗೈತಿ ಯತ್ನಾಳ ನಾಶ, ಶತ್ರು ಸಂಹಾರ ಆಗೈತಿ ಇಲ್ಲಿಯೂ. ಆದರೂ ಹುಬ್ಳ್ಯಾಗ ಬಂದೇ ಮಾತಾಡ್ತಾರೆ.
ರಾಜ್ಯದ ಮಹಾನಾಯಕರು ಕೇರಳಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ ಕೆಲವೇ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕಾಲು ನೋವು ಸಮಸ್ಯೆ ಕಾಣಿಸಿಕೊಂಡಿದೆ. ಅಂದ್ರೆ ಕೇರಳದಲ್ಲಿ ನಡೆದ ಶತ್ರು ಸಂಹಾರ ಯಾಗಕ್ಕೂ ಸಿದ್ದರಾಮಯ್ಯನವರ ಕಾಲು ಸಮಸ್ಯೆಗೂ ಲಿಂಕ್ ಇದೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇರಳದಲ್ಲಿ ಶತ್ರು ಸಂಹಾರ ಯಾಗ ಮಾಡಿಸಿದ ಕೆಲವೇ ದಿನಗಳಲ್ಲಿ ಸಿದ್ದರಾಮಯ್ಯನವರ ಕಾಲು ನೋವು ಕಾಣಿಸಿಕೊಂಡಿದೆ. DK Shivakumar ಕೇರಳಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆ ಮಾಡಿಸಿ ಬಂದಿದ್ರು. ಅದೇ ರೀತಿ ನನ್ನ ಮೇಲೂ ಕೂಡ ಕೇರಳದ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಯತ್ನಾಳ ಸಂಹಾರ ಪೂಜೆ ನಡೆದಿದೆ. ಆದರೆ ಅದರಿಂದ ನನಗೇನೂ ಆಗೋದಿಲ್ಲ, ಯಾಕಂದ್ರೆ ಮಾಟ ಮಂತ್ರ ಪ್ರಭಾವ ಬೀರಲ್ಲ ಅಂತ ನನ್ನ ಜಾತಕದಲ್ಲಿದೆ. ಈ ಹಿಂದೆ ಕೇವಲ ಕೇರಳದಲ್ಲಷ್ಟೇ ಅಲ್ಲ, ಹುಬ್ಬಳ್ಳಿಯಲ್ಲೂ ಕೂಡ ನನ್ನ ಸಂಹಾರ ಪೂಜೆ ಆಗಿದೆ. ಪೂಜೆ ಮಾಡಿಸಿದ್ ಯಾರು ಅಂತ ನನಗೆ ಗೊತ್ತಿದೆ. ನನ್ಗೆ ಯಾವ ಪ್ರಭಾವವೂ ಬೀರದ ಕಾರಣ ನಾನು ಹುಬ್ಬಳ್ಳಿಗೆ ಬಂದು ಮಾತನಾಡ್ತಿದ್ದೀನಿ ಅಂತ ಹೇಳಿದ್ರು.
ಇದನ್ನೆಲ್ಲ ನೋಡಿದ್ರೆ ಐದು ವರ್ಷ ಗೌರ್ಮೆಂಟ್ ಇರುತ್ತಲ್ಲ ಸರ್. ಈ ಕಡೆ ಒಂದ್ ಕಡೆ ಗ್ಯಾರಂಟಿ ಅಂತಾರ, ದುಡ್ಡಿಲ್ಲ, ಶಾಸಕರಿಗೆ ಕಡೆ ಶಾಸಕರಿಗೂ ದುಡ್ಡು ಕೊಟ್ಟಿಲ್ಲ, ಒಂದೇನು ಕೆಲಸ ಆಗಿಲ್ಲ. ಅದ್ರ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡ್ಬೇಕಂತ ಕೆಲವರು ದೆಹಲಿಗೆ ಹೋಗ್ಯಾರ. ಮುಖ್ಯಮಂತ್ರಿ ಬದಲಾವಣೆ ಐದು ವರ್ಷ ಇರ್ತಾರಂತೀರಿ ಸರ್ ಸಿದ್ದರಾಮಯ್ಯನವರು?
ನಾನು ಜ್ಯೋತಿಷ ಕೇಳ್ಕೊಂಡು ಬಂದು ಹೇಳ್ತೇನೆ. ಮತ್ತು ಇಂಥ ವಿರೋಧ ಪಕ್ಷ ಇದ್ದಾಗ ಅವ್ರು ಇರ್ಲಾರ್ದು ಏನು ಮಾಡ್ತಾರೆ? ಇಂಥ ಸಮರ್ಥ ವಿರೋಧ ಪಕ್ಷ ಇದ್ದಾಗ ಆರಾಮ್ ಮೂರು ವರ್ಷ ಸಿದ್ದರಾಮಯ್ಯ ಮಕ್ಕೊಂಡು ಸರ್ಕಾರ ಮಾಡ್ತಾರೆ. ಪಾಪ ಸಿದ್ದರಾಮಯ್ಯ ನೋಡ್ರಿ, ಅದೇನು ಕಾಲೇನೋ ಏನೋ ಆಗೈತಿ. ಒಬ್ರು ಯಾರೋ ಅವ್ರ ವಿರುದ್ಧ ಎಲ್ಲ ಯಾವುದೋ ಚಂಡಿಕಾಯಾಗ ಇನ್ನೊಂದೇನತ್ತಾರಲ್ರಿ, ಶತ್ರು ಶತ್ರು ಸಮ ಅದು ಮಾಡಿದ ಎರಡು ತಿಂಗಳಿಗೆ ಸಿದ್ದರಾಮಯ್ಯ ಕಾಲಿದಾಯ್ತು ನೋಡ್ರಿ, ಕೇರಳದಾಗ ಮಾಡ್ಸ್ಯಾರ.
ಮೂಡ ಕೇಸ್ನಾಗ ಆ ಮೂರ್ ಕೊಟ್ಟಿದ್ರು, ಸ್ನೇಹಮಯಿ ಕೃಷ್ಣ ಇನ್ನೊಬ್ರದ್ದು ಫೋಟೋ ಇಟ್ಟು ಮಾಡಿಸಿದ್ರು.
ಹಾಂ ಐತಿ ಸಿದ್ದರಾಮಯ್ಯವ್ರಿಗೆ ಅದಕ್ಕೆ ಕಾಲಿದು ಆಗೈತಿ. ನನ್ನ ವಿರುದ್ಧ ಆಗೋದಿಲ್ಲ ರೀ. ನನ್ನ ಜಾತಕದಾಗ ಯಾವ ಚಾಡಿ ಚಿಪಾಟಿ ನಡೀದಿಲ್ಲ, ಅಷ್ಟು ಗಟ್ಟಿಮುಟ್ಟ ಐತಿ ನನ್ನ ಜಾತಕ. ನಂದು ಮಾಡ್ಸ್ಯಾರ ಕೇರಳದಾಗ, ರಾಜರಾಜೇಶ್ವರಿ ದೇವಸ್ಥಾನದಾಗ ಯತ್ನಾಳ್ ನಾಶ ಆಗ್ಲತ್ ಮಾಡ್ಸ್ಯಾರ. ಹಿಂದಕ್ಕೆ ಹುಬ್ಳ್ಯಾಗೂ ಒಂದು ಮಾಡ್ಸ್ಯಾರ ಯಾಗ. ಹ್ಞೂ ಇಲ್ಲಿ ಒಂದು ಯಾಕಾಗೈತಿ ಯತ್ನಾಳ್ ಆಸೆ, ಶತ್ರು ಸಂಹಾರ ಆಗೈತಿ ಇಲ್ಲಿಯೂ, ಆದರೂ ಹುಬ್ಳ್ಯಾಗ ಬಂದೇ ಮಾತಾಡತ್ತೀನಿ. ಯಾಕಾಗೈತಿ?
ಇನ್ನು ಯಡಿಯೂರಪ್ಪ ಅಧಿಕಾರದಿಂದ ಕೆಳಗಿಳಿಯುವಾಗ ಲಿಂಗಾಯತರನ್ನ ಇತರೆ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸೋದಕ್ಕೆ ಮುಂದಾಗಿದ್ರು. ರಾತ್ರೋರಾತ್ರಿ ಅದನ್ನ ಸಂಪುಟ ಸಭೆಯಲ್ಲಿಟ್ಟು ತೀರ್ಮಾನ ತೆಗೆದುಕೊಳ್ಳೋದಕ್ಕೂ ಮುಂದಾಗಿದ್ರು. ಈ ನಾಡಿನ ಮಠಾಧೀಶರನ್ನ ಕರೆ ಮಾಡಿ ವಿಷಯ ತಿಳಿಸಿ ತಮ್ಮ ಬೆಂಬಲಕ್ಕೆ ಬರುವಂತೆ ಕೋರ್ಕೊಂಡಿದ್ರು. ಅವತ್ತು ಅಮಿತ್ ಶಾ ಕರೆ ಮಾಡಿ ಮಾತನಾಡಿದ ಮೇಲೆ ಟುಸ್ ಪಟಾಕಿ ಆಯಿತು. ಒಬಿಸಿ ಪಟ್ಟಿಗೆ ಲಿಂಗಾಯತರನ್ನ ಸೇರಿಸೋ ನಿರ್ಧಾರ ಕೈ ಬಿಡದೇ ಇದ್ರೆ ಯಡಿಯೂರಪ್ಪ ಎಲ್ಲಾ ಹಗರಣ ಹೊರಹಾಕೋದಾಗಿ ಹೇಳಿದ್ರು. ಅಮಿತ್ ಶಾ ಹೇಳಿದ ಮೇಲೆ ಯಡಿಯೂರಪ್ಪ ಅದನ್ನ ಕೈ ಬಿಟ್ರು. ಅಷ್ಟೊಂದು ಧೈರ್ಯ ಇದ್ರೆ ಯಡಿಯೂರಪ್ಪ ಮಾಡಬೇಕಾಗಿತ್ತು ಅಂತಾನು ಮತ್ತೊಮ್ಮೆ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡಿದ್ರು.
ಇವ್ರು ಏನು ಮಾಡಿದ್ರು, ತಮ್ಮ ಮುಖ್ಯಮಂತ್ರಿ ಹುದ್ದೆಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅವಾಗ ಅಮಿತ್ ಶಾ ಅವ್ರು ಏನು ಹೇಳಿದ್ರು, ಇಟ್ಟು ದಿವಸ ಯಾಕೆ ಮಾಡಲಿಲ್ಲಪ್ಪ ನೀವು ಮುಖ್ಯಮಂತ್ರಿ? ಎರಡು ಸಲ ಆಗ್ಯಾರ ಯಡಿಯೂರಪ್ಪ? ಎರಡು ಸಲ ಆಗ್ಯಾರ? ನಾಲ್ಕು ಸಲ ಆಗ್ಯಾರ ಇಲ್ರಿ? ಅವಾಗ ಯಾಕೆ ಅಲ್ಲಿ ಒ ಬಿ ಸಿ ಕಳಿಸ್ಲಿಲ್ಲ? ಮೊದಲೇ ಸಲ ಮುಖ್ಯಮಂತ್ರಿ ಆದ ಮೊದಲೇ ಕ್ಯಾಬಿನೆಟ್ನ ಮಾಡ್ಬೋದಾಗಿತ್ತಲ್ಲ. ವೀರಶೈವ ಲಿಂಗ ಅಂದ್ರೆ ನೀವು ಮಾಡಿದ ಭ್ರಷ್ಟಾಚಾರ ಕೆಲಸದ ಸಲುವಾಗಿ ಇದನ್ನು ಉಪಯೋಗ ಮಾಡ್ಕೋತೀರಿ ಅಂತ ಕೇಳಿದ್ರು ಅವ್ರು ಅಮಿತ್ ಶಾ ಅವರು. ಅಮಿತ್ ಶಾ ಅವ್ರು ಲಿಂಗಾಯತ ವಿರೋಧಿ ಅಲ್ಲ, ಇದೇ ಪುಣ್ಯಾತ್ಮನ ಲಿಂಗಾಯತ ವಿರೋಧಿ. ನೀವು ಮುಖ್ಯಮಂತ್ರಿ, ಈಗ ನಾಳೆ ನಾ ಮುಖ್ಯಮಂತ್ರಿ ಅದ ತಿಳ್ಕೊರಿ, ಜನರ ಆಶೀರ್ವಾದ ಇದ್ರೆ ಆಗ್ತೀನಿ. ನೀವು ಭಾಳ ಏನೋ ಜೋಕರ್ನಂಗೆ ಮಾತಾಡದೆ ಯತ್ನಾಳ ತಂದು ನಾ ನಾ ಆದೆ ಅಂದ್ರೆ ಮೊದಲೇದ್ದು ಮುಸ್ಲಿಂ ರಿಸರ್ವೇಷನ್ ತೆಗೆದು ಹೋಗಿತೀನಿ, ಹಿಂದೂಗಳ ಮ್ಯಾಗಿನ ಕೇಸ್ ತೆಗೆದು ಹೋಗಿತೀನಿ.
ಯಡಿಯೂರಪ್ಪ ಇಳಿದ ನಂತರ ಯಡಿಯೂರಪ್ಪ ಇಳಿದ ನಂತರ ಮತ್ತೊಬ್ಬರು ಮುಖ್ಯಮಂತ್ರಿ ಆದ್ರು.
ಹಾಂ ಹಾಂ ಹ್ಞೂ ಆ ಕಮಿಟ್ಮೆಂಟ್ ಅವ್ರದ್ದು ಇದ್ದಿದ್ದಿಲ್ಲ, ಕಮಿಟ್ಮೆಂಟ್ ಒಂದು ಯಡಿಯೂರಪ್ಪದಿತ್ತು ನೋಡ್ರಿ.
ಅವ್ರು ಯಾಕೆ ಆ ಪ್ರಯತ್ನ ಮಾಡಲಿಲ್ಲ ಒಬಿಸಿ?
ಯಡಿಯೂರಪ್ಪನ ಆಶೀರ್ವಾದ ತಳಗೆ ಮುಖ್ಯಮಂತ್ರಿ ಆದರು ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಇವರು ಮುನ್ ಮೂರು ಮಂದಿ ಯಾರ ಆಶೀರ್ವಾದ ಆಗಾದರು? ಒಂದು ತಿರುಪ ತಿರುಪತಿಯಲ್ಲಿ ಒಂದು ಒಪ್ಪಂದ ಆಯಿತು, ಬೊಮ್ Basavaraj Bommai M U M O U ಆಯಿತು, ಮೆಂಬರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ಅದಕ್ಕೇನಂತಾರೆ? ತಿರುಪತಿಯ ಸಂಧಾನ ಅಂತ. ಅಲ್ಲೊಂದಾಗಿತ್ತು ಎಂದಕ್ಕೆ ಸಿಮ್ಲಾ ಒಪ್ಪಂದ ತಾಗಿತ್ತು, ತಮ್ಗೆ ಗುರ್ತೈತನ್? ಅಲ್ಲಿ ಇದ್ರಾಗ ಹರಿಯಾಣದಾಗ ಒಂದಾಗಿತ್ತು ಯಾವುದೋ ಒಂದು ಒಪ್ಪಂದ. ಹಂಗೆ ತಿರುಪತಿಯ ಒಪ್ಪಂದ ಆತ ಒಂದಾಗಿತ್ತು. ಏನಪ್ಪ ಅಂದ್ರೆ, ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ, ನಾನು ಮುಖ್ಯಮಂತ್ರಿ ಮಾಡೀನಿ, ಅದಕ್ಕೆ ನೀನು ಯಾವುದೇ ಪರಿಸ್ಥಿತಿಲಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೊಡಬಾರ್ದು, ಅದರ ಮಂತ್ ಪಂಚಮಸಾಲರಿಗೆ ಕೊಡಬಾರ್ದು ಅಂತೇಳಿ ಪಾಯಿಂಟ್ ನಂಬರ್ ಒಂದು. ಪಾಯಿಂಟ್ ನಂಬರ್ ಟು, ಯತ್ನಾಳ್ ಯಾವುದೇ ಕಾಲದಲ್ಲಿ ಮಂತ್ರಿ ಮಾಡಬಾರ್ದು. ಪಾಯಿಂಟ್ ನಂಬರ್ ತ್ರೀ, ನೀನು ಮುಖ್ಯಮಂತ್ರಿ ಇಳಿಯುವಾಗ ನನ್ನ ಅತ್ಯಂತ ಪ್ರೀತಿಯ ಕೊನೆಯ ಮಗನ ಮುಖ್ಯಮಂತ್ರಿ ಮಾಡಿ ಹೋಗಬೇಕು. ಈ ಮೂರು ಒಪ್ಪಂದ ಎಲ್ಲಾದರೂ ತಿರುಪ ಶಿಮ್ಲಾ ಒಪ್ಪಂದದಂತೆ ತಿರುಪತಿಯಲ್ಲಾದವು. ಅದಕ್ಕೆ ಈ ಬೊಮ್ಮಾಯಿ ಬಲ್ಲು ನಾ ಮಂತ್ರಿ ಕೇಳಿಲ್ಲ, ಯಡಿಯೂರಪ್ಪಗೆ ನಾ ಮಂತ್ರಿ ಕೇಳಿಲ್ಲ, ನನ್ನ ಸಮಾಜಕ್ಕೆ ಮೀಸಲಾತಿ ಕೇಳೀನಿ.
ನನಗೆ ಬೊಮ್ಮಾಯಿ ಭಾಳ ನನಗೂ ಗೌಡ್ರ ಈ ಕಡೆ ಬರ್ರಿ ಒಳಗೆ ಕರ್ಕೊಂಡು ಹೋಗ್ತಿದ್ರು ರೂಮ್ನಾಗ. ಅಮಿತ್ ಶಾ ಜೋಡೆ ಮಾತಾಡಿದ್ದೀನಿ, ನಿಮ್ಮ ಮಂತ್ರಿ ಮಾಡ್ತೀನಿ, ಸ್ವಲ್ಪ ದಿವ್ಸ ತಡ್ರಿ. ನಾ ಹೇಳಿದೆ ಬೊಮ್ಮಾಯರ ಈ ನಾಟಕ ಕಂಪ್ನಿ ಬೇಡ, ಈ ನಾಟಕ ಕಂಪ್ನಿ ಬೇಡ, ನಮ್ಮ ಸಮುದಾಯಗಳಿಗೆ ಮೀಸಲಾತಿ ಕೊಡ್ರಿ ಅಂತ ಕೇಳೀನಿ. ಬೊಮ್ಮಾಯಿ ಬಂದ್ರೆ ಕೇಳ್ರಿ ನೀವು, ಯತ್ನಾಳ್ ಎಂದರೆ ಮಂತ್ರಿ ಮಾಡತ್ ನನ್ನ ಬಳಿ ಬಂದಾನ ಅಂತ ಹೇಳಿ. ಬೊಮ್ಮಾಯಿ ಹೇಳಿದ್ರೆ ರಾಜಕೀಯ ನಾನು ನಿವೃತ್ತಿ ಆಗ್ತೀನಿ. ಆ ಯಡಿಯೂರಪ್ಪನ ಬಳಿ ಹೋಗಲಿಲ್ಲ. ಯಡಿಯೂರಪ್ಪಗೆ ದಿಲ್ಲಿ ಒಳಗೆ ಹೇಳಿದ್ದೆ ನಾ, ಸರ್ಕಾರಿ ಹದಿನೇಳು ಮಂದಿ ಎಮ್ ಎಲ್ ಎಗಳು ಏನು ಹೊಡಿತಾರ ಗುರ್ತದಾಗ ನಮ್ಮನ್ನೆಲ್ಲ ದಿಲ್ಲಿ ಕರ್ಕೊಂಡು ಹೋಗಿದ್ರಿ. ಅವಾಗ ಯಡಿಯೂರಪ್ಪ ನಾನು ವೀರಣ್ಣ ಚರ್ಚ್ ಸುರಪುರ ರಾಜುಗೌಡ ಹೇಳಿದ್ವಿ, ನಮ್ಮ ನೀರಾವರಿ ರೊಕ್ಕ ಕೊಡು, ಉತ್ತರ ಕರ್ನಾಟಕ ಹೆಚ್ಚು ಆದ್ಯತೆ ಕೊಡು, ನನಗೆ ಮಂತ್ರಿ ಬೇಡ ಅಂತ ಹೇಳಿ. ಇದು ದೇವರ ಸಾಕ್ಷಿಯಾಗಿ ನಾನು ಹೇಳ್ತೀನಿ, ನಾವು ಎಂದೂ ಆ ಮಂತ್ರಿ ಆಸೆ ಮಾಡಿಲ್ರಿ. ಮತ್ತು ಅಮಿತ್ ಶಾ ಅವರು ಲಿಂಗಾಯತ್ ವಿರೋಧ ತಾವು ತಪ್ಪು ಇದನ್ನು ಹಾಕ್ಬೇಡ್ರಿ, ಯಾಕಂದ್ರೆ ಪ್ರಿಡಿಕ್ಷನ್ ಇದು ಹಾಕೋದ್ರಿಂದ ನೋಡ್ರಿ ನಿಮ್ಮ ವಿರುದ್ಧನು ಮಾತಾಡ್ಯಾನಂತವ ಅವ್ರ ಮಗ, ಪೂಜ್ಯ ತಂದೆಯ ಕಿರಿಯ ಮಗ.
ಅಲ್ಲ, ತಾವು ಹೇಳಿದ್ರೆ ಫೋನ್ ಮಾಡಿ ರಾತ್ರಿ ಬ್ಲಾಕ್ ಮೇಲ್ ಮಾಡಿ ನಿಮ್ಮ ಹಗರಣಗಳೆಲ್ಲ ಹೊರಗೆ ಹಾಕ್ತೀನಿ ಅಂತ ಅಮಿತ್ ಶಾ
ಹೌದು, ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಅಂತ ನಾ ಹೇಳಲ್ಲ.
ಹಲೋ ಅಣ್ಣಾವ್ರು ಪ್ರೆಸ್ ಮೀಟ್ ಪ್ರೆಸ್ ಮೀಟ್ನಾಗ.
ಇಲ್ಲ, ಹಗರಣಗಳು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾನಂದ್ರೆ ಒಬ್ಬ ಮನುಷ್ಯ, ನೀನ್ ಮಾಡಿದ್ದೆಲ್ಲ ಹೊರಗೆ ಹಾಕ್ತೀನಿ, ಇಲ್ಲಿಗೆ ಮುಚ್ಕೊಂಡು ಹೋಗು.
ಹೊರಗೆ ಹಾಕ್ತೀನಿ ಅಂದ್ರೆ ಎದಕ್ಕೆ ಹೇಳಿದ್ರು?
ಹಲೋ.
ನೀಟ್ ದಿವಸ ಯಾಕೆ ಮಾಡಲಿಲ್ಲ ಅಂತ. ನಿಂದು ಕುರ್ಚಿ ಸಲುವಾಗಿ ಲಿಂಗಾಯತರನ್ನ ಉಪಯೋಗ ಮಾಡ್ಕೊಳಕತ್ತೀನಿ ಮಿಸ್ಟರ್ ಯಡಿಯೂರಪ್ಪ. ನೀ ನಾಲ್ಕು ಸಲ ಮುಖ್ಯಮಂತ್ರಿ, ಇದು ನಾಲ್ಕನೇ ಸಲ ಆಗಿ ಮೊದಲೇ ಸಲ ನೀನು ಯಾಕೆ ಮಾಡಲಿಲ್ಲ? ನಾವೆಲ್ಲಿ ವಿರೋಧ ಮಾಡಿದ್ವಿ ನಿನಗೂ? ನೀ ಅವಾಗ ಈಗ ನೀ ಇದನ್ನು ದುರುಪಯೋಗ ಮಾಡ್ಕೋತಾ ಇದೀಯ. ನೀನು ಒಳ್ಳೆಯ ವಿದ್ಯೆ ಅಂದ್ರೆ ನಾವು ನಿನ್ನ ಮುಖ್ಯಮಂತ್ರಿ ತೆಗಿತಿದ್ದಿಲ್ಲ. ನೀನು ಸಾಕಷ್ಟು ಹಗರಣ ಮಾಡಿದ, ನಿನ್ನ ಮಗ ಕ್ರಿಮಿನಲ್ ಕೇಸ್ ಮಾಡಬೇಕಾಗ್ತದೆ. ಇಂಥ ಹಲ್ಕ ಕೆಲಸ ಮಾಡಿ ಮತ್ತೆ ಲಿಂಗಾಯತರನ್ನ ಉಪಯೋಗ ಮಾಡಬೇಡ ಅಂತ ಹೇಳ್ಯಾರ ಈ ಅಮಿತ್ ಶಾ ಅವರು.
ರಾಜ್ಯದಲ್ಲಿ ಸರ್ ಬಿಜೆಪಿ.